D1 news ಕನ್ನಡಗೆ ಸ್ವಾಗತ. ಮೂಡಲಗಿ ತಾಲೂಕಿನ ಅರಭಾವಿ ಯೋಜನೆಯ ಅರಭಾವಿ ವಾರಿಯಲ್ಲಿ ಪೋಷಣ್ ಮಾಹೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು, ಮೇಲ್ವಿಚಾರಕರು, ಪ್ರಮುಖರು, ತಾಯಂದಿರು, ಗರ್ಭಿಣಿಯರು, ಕಾರ್ಯಕರ್ತರು, ಸಹಾಯಕಿಯರು ಮತ್ತು ಆರೋಗ್ಯ ಇಲಾಖೆಯ ಪ್ರತಿನಿಧಿಗಳು ಕಾರ್ಯಕ್ರಮಕ್ಕೆ ಹಾಜರಿದ್ದರು. ಈ ಪೋಷಣ್ ಮಾಹೆಯಲ್ಲಿ ಉದ್ಘಾಟನೆ, ಸೀಮಂತ ಕಾರ್ಯಕ್ರಮ, ಅನ್ನಪ್ರಾಶನ ಮತ್ತು ಮಕ್ಕಳ ಹುಟ್ಟುಹಬ್ಬ ಕಾರ್ಯಕ್ರಮಗಳನ್ನು ಆಚರಿಸಲಾಯಿತು. ವರದಿ ಕವಿತಾ ರಾಜು ಕೋಳ್ವಿ.
ಮತ್ತ ಮಗುಗೆ ಯಾವುದೇ ರೀತಿ ಕಾಯಿಲೆ ಬರಬಾರ್ದು, ಮಗು ಅಪೌಷ್ಟಿಕ ಹುಟ್ಟಬಾರ್ದು ಅನ್ನೋದ್ರ ಬಗ್ಗೆ ತಿಳುವಳಿಕೆ ನೋಡೋದಕ್ಕಾಗಿ ಸೀಮಂತ ಕಾರ್ಯಕ್ರಮ ಮಾಡೋದು. ಅದೇ ರೀತಿ ಮಕ್ಕಳಿಗೇನು ಬಾಣಂತಿಯರನ್ನು ಕರೆಸಿ ಮಗು ಹುಟ್ಟಿದ ತಕ್ಷಣ ಮಗು ಇಮ್ಯುನೈಸೇಷನ್ ಮಾಡೋದಾಗಿರ್ಬೋದು. ಮತ್ತ 6 ತಿಂಗಳಾದ ತಕ್ಷಣ ಮಕ್ಕಳಿಗೆ ಅನ್ನ ಪ್ರಾಶನ ಮಾಡಿದ್ದು, ಮಗುವಿಗೆ 6 ತಿಂಗಳಾದ ತಕ್ಷಣ ಮಕ್ಕಳಿಗೆ ಅನ್ನ ಇದನ್ ಮಾಡ್ಬೇಕಾಗ್ತದೆ, ಫೀಡಿಂಗ್ ಮಾಡ್ಬೇಕಾಗತ್ತೆ ಅದ್ರ ಬಗ್ಗೆ. ಮತ್ತ್ ಹುಟ್ಟಿದ ತಕ್ಷಣ ಮಕ್ಕಳಿಗೆ ತಾಯಿ ಹಾಲನ್ನು ಕುಡಿಸ್ಬೇಕು. ಇದು ಅದನ್ನ ಬಿಟ್ಟು ಈಗ ನಮ್ಮಲ್ಲಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಬಹಳ ಹೇಳ್ತಾರೆ ಅದ್ರ ಬಗ್ಗೆ. ಈಗ ಏನಂತಂದ್ರ ಹುಟ್ಟಿದ ತಕ್ಷಣ ಜೇನುತುಪ್ಪ ಹಾಕೋದು, ಆಗಿನ ಕಾಲ ಜೇನುತುಪ್ಪ ಹಾಕೋದು ಅಥವಾ ಹಾಲ ಸಕ್ಕರೆ ಕುಡಿಸೋದು ಅದೆಲ್ಲ ಇಲ್ಲ. ಹುಟ್ಟಿದ ತಕ್ಷಣ ಮಗುವಿಗೆ ತಾಯಿ ಎದೆ ಹಾಲನ್ನ ಕುಡಿಸ್ಬೇಕು. ಅದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದ. ಅವನ್ ತಾಯಿಯ ಹಾಲು ಕುಡಿಸೋದ್ರಿಂದ ಮಕ್ಕಳಿಗೆ ಮುಂದೆ ಬರ್ತಕ್ಕಂಥ ಎಲ್ಲಾ ಕಾಯಿಲೆಗಳಿಗೂ ರೋಗ ನಿರೋಧಕ ಶಕ್ತಿ ಉತ್ಪನ್ನ ಆಗ್ತದೆ. ಅದನ್ನ ಇಂಥ ಕಾರ್ಯಕ್ರಮ ಮಾಡಿ ಆ ಮಕ್ಕಳಿಗೆ ಶಿಕ್ಷಣ ನೀಡೋದಕ್ಕೋಸ್ಕರ ರಾಷ್ಟ್ರೀಯ ಪೋಷಣ ಅಭಿಯಾನ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ವಿ. ಅದೇ ರೀತಿ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ಎಲ್ಲಾ ಅಂಗನವಾಡಿ ಕೇಂದ್ರಗಳು, ಎಲ್ಲಾ ಊರುಗಳಲ್ಲಿ ಪ್ರತಿ ದಿನ ಅಂಗನವಾಡಿ ಕೇಂದ್ರದಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊತು ಒಂದೊಂದು ಏರಿಯಾದ ಒಂದೊಂದು ದೊಡ್ಡ ಕಾರ್ಯಕ್ರಮ ಮಾಡಿ ಜನರ ತಿಳುವಳಿಕೆ ನೀಡುವ ಈ ಕಾರ್ಯಕ್ರಮದ ಉದ್ದೇಶ. ಅದೇ ರೀತಿ ಇವತ್ತ ಇಲ್ಲಿ ನಮ್ಮ ಅರಬಾವಿಯಲ್ಲಿ ಈ ಯಾವ ಏರಿಯಾ ಅಂದ್ರೆ ವಾರಿ ಏರಿಯಾದಾಗ ಮಾಡಿದ್ದು, ಎಲ್ಲಾರು ಸೇರಿದ್ದು ಮತ್ತು ಇವತ್ತು ನೋಡಿ ಇಷ್ಟೆಲ್ಲ ಈ ಊರಿನ ಪ್ರಮುಖರು ಮತ್ತೆ ಎಲ್ಲ ನಮ್ಮ ಪಟ್ಟಣ ಪಂಚಾಯತಿ ಎಲ್ಲಾ ಸದಸ್ಯರು ಬಂದದಾರ. ಅವ್ರಿಗೆ ಬಹಳ ಸಂತೋಷ. ಯಾಕಂದ್ರೆ ಅವರು ಈಗ ನೋಡ್ರಿ, ಒಂದ್ ಕಾರ್ಯಕ್ರಮ ಮಾಡಿದ್ರೆ ಎಲ್ಲಾ ಕಾರ್ಯಕ್ರಮ ಲಿಂಕ್ ಇರ್ತಾವ. ನಮ್ ಹೆಲ್ತ್ ಡಿಪಾರ್ಟ್ಮೆಂಟ್ ಲಿಂಕ್ ಅದ, ಹೆಲ್ತ್ ಡಿಪಾರ್ಟ್ಮೆಂಟ್ ದವರು ಬಂದಿದಾರ. ಮತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನೇನು ಯೋಜನೆಗಳದಾವ ಈಗೆಲ್ಲ ತಮ್ಗೆಲ್ಲ ಗೊತ್ತಿರುತ್ತೆ. ಗರ್ಭಿಣಿ ಬಾಣಂತಿಯರು ಅವಾಗ ಅಂಗನವಾಡಿ ಕೇಂದ್ರಕ್ಕೆ ಬಂದು ಊಟ ಮಾಡ್ಬೇಕು ಅಂತಿತ್ತು. ಕೆಲವೊಬ್ರು ಏನಾಗಿತ್ತು, ತೋಟದಾಗಿನವ್ರು ಬರ್ತಿರ್ಲಿಲ್ಲ. ಮತ್ತೆ ದಿವಸ ಇಲ್ಲೇ ಅಂಗನವಾಡಿ ಕೇಂದ್ರಕ್ಕೆ ಬಂದು ಊಟ ಮಾಡೋದು ಬಹಳ ಕಡಿಮೆ ಆಗ್ತಿತ್ತು. ಇಲ್ಲಿ ಜನ ಕೆಲವು ಫೋನ್ ಎಲ್ಲ ಮಾಡಿದ್ರಿ, ಅಂದ್ರೆ ಮಣಿಗೆ ಕೊಡೋದು ಮಾಡ್ರಿ, ನಮ್ಗೆ ಮಣಿಗೆ ಕೊಡೋದು ಚಲೋ ಒಂದ್ ತಿಂಗಳ ಅಂತ. ಈಗ 2 ತಿಂಗಳಿಂದ ಎಲ್ಲ ಮಣಿಗೆ ಕೊಡತ್ತಾರಲ್ರಿ, ಕೊಡತ್ತಾರಲ್ರಿ ಗರ್ಭಿಣಿ ಮತ್ತು ಬಾಣಂತಿ.